ನಾನು ಮೂಲತಃ ಮಹರ್ಷಿ ವಾಲ್ಮೀಕಿಯ ವಂಶಸ್ಥ. ಯಾರು ಸೀತೆಗೆ ಜನ್ಮ ಕೊಟ್ಟಂತವ್ರು, ಆಕೆಯ ಜಾತಿ ಯಾವುದು ಅಂತ ಹೇಳಲಿಕ್ಕೆ ಸಾಧ್ಯ? ಸೀತೆ ಪವಿತ್ರಳು ಅಂತ ಹೇಳಿ ಸೀತೆಗೆ ಆಕೆಯ ನಿಜವಾದಂತ ಜನ್ಮ ಕೊಟ್ಟಂತ ತಂದೆ ತಾಯಿನೇ ಗೊತ್ತಿಲ್ಲದೆ ಇರಬೇಕಾದ್ರೆ ಆಕೆಯ ಧರ್ಮ ಯಾವುದು ಅಂತ ಹೇಳಲಿಕ್ಕೆ ಸಾಧ್ಯ? ಮಹರ್ಷಿ ವಾಲ್ಮೀಕಿ ಒಬ್ಬ ಮಹಾನ್ ಯೋಧ. ಈಗ ಲವಕುಶರಿಗೆ 64 ವಿದ್ಯೆಗಳನ್ನ ಕಲಿಸಿದಂತವ್ರು ಯಾರು? ಆಕೆಯ ಪಾತಿವ್ರತ್ಯವನ್ನ ಟೆಸ್ಟ್ ಮಾಡಿ ಗಾಂಧೀಜಿಯವರು ರಾಮರಾಜ್ಯವನ್ನ ಬಯಸಿದ್ರು, ಗಾಂಧಿ ರಾಜ್ಯ ಬಯಸಲಿಲ್ಲ. ಮಹರ್ಷಿ ವಾಲ್ಮೀಕಿ ಬರೇ ಕವಿ ಅಷ್ಟೇ ಅಲ್ಲ, ದಾರ್ಶನಿಕ ಅಷ್ಟೇ ಅಲ್ಲ, ಮಹಾನ್ ಮಾನವತಾವಾದಿ. ಮಹರ್ಷಿ ವಾಲ್ಮೀಕಿಯ ವಂಶಸ್ಥರು ಅಂತ ಹೇಳಿ ಮಾಡಬಾರದ ಕೆಲಸಗಳನ್ನ ಲೂಟಿ ಹೊಡೆಯುವಂಥದ್ದು ನೋಡಮ್ಮ. ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಸಂವಿಧಾನದತ್ತವಾಗಿ ನಮ್ಮ ವರ್ಗಕ್ಕೆ, ಅದು ಎಸ್ಸಿಗಿರ್ಬೋದು ಎಸ್ಟಿಗಿರ್ಬೋದು, ಹೇಳದೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಮನಸ್ಸು ಬಂದಂತ ಇವತ್ತು ಹಣ ದುರ್ಬಳಕೆ ಆಗ್ತಾ ಇದೆ. ನಮ್ಮ ಸಮಾಜದವರು ಬಡಿ ಬಡಿ ಸಂಸ್ಕೃತಿಯವರಾಗಬಾರ್ದು. ನಾನು ಸಿದ್ದರಾಮಯ್ಯನವರು ಹೋಗ್ಬೇಕು, ನಾನು ಸಿದ್ದರಾಮಯ್ಯನವರು ಒಟ್ಟಿಗೆ ವಿರೋಧ ಪಕ್ಷದ ನಾಯಕರಾಗಿದ್ದರು. ಯಡಿಯೂರಪ್ಪನವರ ಅವಧಿನಲ್ಲಿ ಆಲ್ರೆಡಿ ಡಿಕ್ಲೇರ್. ನನ್ನ ಅವರ ಸ್ನೇಹ 40 ವರ್ಷಗಳು. ಒಂದು ವಾಲ್ಮೀಕಿ ಅಂತ ಹೇಳಿದ್ರೆ ಕೇವಲ ಒಂದು ಜಾತಿ ಆಗಬಾರ್ದು.
ಸರ್ ನಮಸ್ತೆ, ನಾವು ಗರ್ಜಿಸು ಕನ್ನಡ ವಾಹಿನಿಯಿಂದ ಬಂದಿದ್ದೀವಿ. ಅಂದರೆ ಈಗ ವಾಲ್ಮೀಕಿ ಮಹರ್ಷಿ ಜಯಂತಿ ಬರ್ತಾ ಇದೆ, ಅದ್ರ ಬಗ್ಗೆ ಈಗಿನ ಒಂದು ಯುವ ಪೀಳಿಗೆ ಹೇಳೋದಾದ್ರೆ ಸರ್?
ನೋಡಿ, ನಾನು ಮೂಲತಃ ಮಹರ್ಷಿ ವಾಲ್ಮೀಕಿಯ ವಂಶಸ್ಥ. ನಾನು ನನ್ನ ಶಾಲಾ ಕಾಲೇಜುಗಳ ದಿನಗಳಿಂದನೇ ನಮ್ಮ ದೇಶದ ಎರಡು ಮಹಾನ್ ಗ್ರಂಥಗಳಾಗಿರೋ, ಕಾವ್ಯಗಳಾಗಿರೋ, ಮಹಾಕಾವ್ಯಗಳು ಅಂತ ಏನು ಕರಿತೀವಿ, ಒಂದು ಕಡೆ ರಾಮಾಯಣ, ಇನ್ನೊಂದು ಕಡೆ ಮಹಾಭಾರತ. ಮಹಾಭಾರತದಲ್ಲಿ ಮೆನ್ಷನ್ ಮಾಡಿರೋ ಹಾಗೆ 4 ಯುಗಗಳಿದ್ದಾವೆ. ಒಂದು ಸತ್ಯಯುಗ 4800 ವರ್ಷ, ನಂತರ ತ್ರೇತಾಯುಗ 3600 ವರ್ಷ, ನಂತರ ದ್ವಾಪರ ಯುಗ 2400 ವರ್ಷ, ನಂತರ ಕಲಿಯುಗ 1200 ವರ್ಷಗಳು ಅಂಥೇಳಿ ಹೇಳಿದ್ದಾರೆ. ನಾನು ನನ್ನ ಜೀವನದಲ್ಲಿ ಮೂರು ಅತ್ಯಂತ ನನಗೆ ಪ್ರಿಯವಾಗಿರ್ತಕ್ಕಂಥ ಸಬ್ಜೆಕ್ಟ್ಸ್. ಒಂದು, ಈ ದೇಶದ ಕಣ್ಣುಗಳಾಗಿರುವಂಥ ಈ ದೇಶದ ಸಂಸ್ಕೃತಿ ಪರಂಪರೆಯ ವಿಚಾರಗಳನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ವಿಶ್ವದ ಮುಂದೆ ಇಟ್ಟಿರತಕ್ಕಂಥ ಒಂದು ಕಡೆ ರಾಮಾಯಣ, ಇನ್ನೊಂದು ಕಡೆ ಮಹಾಭಾರತ. ಇದರ ಜೊತೆಗೆ ಸ್ವಾತಂತ್ರ್ಯದ ನಂತರ, ಸ್ವಾತಂತ್ರ್ಯದ ಗಳಿಸಿದ ಮೇಲೆ ಈ ದೇಶದ ಆಡಳಿತ ಹೇಗಿರಬೇಕು, ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಬದುಕನ್ನು ಯಾವ ರೀತಿಯಲ್ಲಿ ಇರಬೇಕು ಅನ್ನುವಂಥ ಸಂವಿಧಾನವನ್ನು, ಭಾರತದ ಸಂವಿಧಾನ ಡಾಕ್ಟರ್ BR Ambedkar ಕೊಟ್ಟಿರತಕ್ಕಂಥ ಸಂವಿಧಾನ. ಈ ಮೂರು ಸಬ್ಜೆಕ್ಟ್ಸೂ ಸಹ, ಒಂದು ಮಹರ್ಷಿ ವಾಲ್ಮೀಕಿ ಬರೆದಿರತಕ್ಕಂಥ ರಾಮಾಯಣ, ಸೊ ವ್ಯಾಸರು ಬರೆದಿರ್ತಕ್ಕಂಥ ಮಹಾಭಾರತ. ಈಗ ತಾವೇನು ಕೇಳ್ತಾ ಇದ್ರೆ ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ಏನು ಅಂತ ಎನ್ನುತ್ತೀವಿ, ನನ್ನ ಅಭಿಪ್ರಾಯ ಏನು ಅಂತ ತಾವೇನು ಕೇಳ್ತಾ ಇದ್ರೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರಣಗಳಿಂದ ನಾನು ಪ್ರತಿನಿತ್ಯ ಕನಿಷ್ಠ 10 ನಿಮಿಷನಾದರೂ ಮಲಗೋದಕ್ಕೆ ಮೊದಲು ರಾಮಾಯಣವೋ ಮಹಾಭಾರತವೋ ಓದ್ತೇನೆ. ಸೊ ಯಾಕೆ ಅಂತಂದರೆ ಒಂದು ಕಡೆ ಹೇಳ್ತಾರೆ, ಇಷ್ಟಾಭಾರ್ಯ ಸುಮಿತ್ರಂಚ ತಾಂಬೂಲಂ ಭಾರತೀ ಕಥಾ ಅಂತ. ಇಷ್ಟವಾದಂಥ ಸ್ನೇಹಿತ, ಇಷ್ಟವಾದಂಥ ಹೆಂಡತಿ, ಇಷ್ಟವಾದಂಥ ತಾಂಬೂಲ ಮತ್ತು ಭಾರತದ ಎರಡು ಕತೆಗಳು ರಾಮಾಯಣ ಮಹಾಭಾರತ. ಅದು ಎಷ್ಟು ದಿನಾ ನೋಡ್ತಾ ಇದ್ರೂ ಹೊಸ ಹೊಸದಾಗೆ ಕಾಣುತ್ತೆ. ರಾಮಾಯಣ ಆಗಲಿ ಮಹಾಭಾರತವಾಗಲಿ ದಿನಾ ಓದ್ತಾ ಇದ್ರೂ ಸಹ ನಮ್ಮ ಹೊಸ ಹೊಸ ವಿಚಾರಗಳೇ ನಮ್ಮ ಗಮನಕ್ಕೆ ಬರ್ತಕ್ಕಂಥದ್ದಿದೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಏನು ರಾಮಾಯಣ ಇದೆ, ರಾಮಾಯಣ ಸುಮಾರು 7,000 ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥದ್ದು. ಭಾಳಷ್ಟು ಜನ ಹೇಳ್ತಾರೆ ಮಹರ್ಷಿ ವಾಲ್ಮೀಕಿ ಕೆಟ್ಟವನಾಗಿದ್ದ, ದರೋಡಕವರನಾಗಿದ್ದ, ಕೊಲೆಗಡಕನಾಗಿದ್ದ ಅಂಥೇಳಿ. ಇದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ. ಅವರೇ ಮಹರ್ಷಿ ವಾಲ್ಮೀಕಿ ತನ್ನ ರಾಮಾಯಣದಲ್ಲಿ ಸುಮಾರು ಲಭ್ಯ ಆಗಿರುವಂಥದ್ದು ಸುಮಾರು 24,000 ಶ್ಲೋಕಗಳು, 500 ಸರ್ಗಗಳು, 7 ಕಾಂಡಗಳಿದ್ದ. ಆ 7ನೇ ಕಾಂಡದಲ್ಲಿ ಯಾವಾಗ ಸೀತೆಯನ್ನು ಮತ್ತು ಲವಕುಶರನ್ನು ಶ್ರೀರಾಮನ ರಾಜಧಾನಿಗೆ, ಆಸ್ಥಾನಕ್ಕೆ ಕರೆದುಕೊಂಡು ಬಂದಂಥ ಸಂದರ್ಭದಲ್ಲಿ ಸಪ್ತರ್ಷಿಗಳ ಸಮ್ಮುಖದಲ್ಲಿ ಅವ್ರು ಹೇಳ್ತಾರೆ, ನೋಡಿ ಪ್ರಭುಗಳೇ ಶ್ರೀರಾಮಚಂದ್ರ, ನಾನು ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿದ್ದೇನೆ. ನನ್ನ ಬದುಕಿನಲ್ಲಿ ಇಂದಾಗಲಿ ಇವತ್ತಾಗಲಿ ಮುಂದೆ ಆಗಲಿ ಎಂದೂ ಸಹ ಕೆಟ್ಟದ್ದನ್ನು ಯೋಚಿಸಿಲ್ಲ, ಕೆಟ್ಟದ್ದನ್ನು ಬಯಸಿಲ್ಲ, ಕೆಟ್ಟದ್ದನ್ನು ಮಾಡಿಲ್ಲ, ಮಾಡೋದು ಇಲ್ಲ. ಒಂದು ವೇಳೆ ನಾನೇನಾದರೂ ಆ ರೀತಿ ಮಾಡಿದರೆ ನನ್ನ ಸಾವಿರಾರು ವರ್ಷಗಳ ತಪಸ್ಸಿನ ಫಲ ನಿಷ್ಕ್ರಿಯ ಆಗಲಿ ಅಂತೇಳಿ ಸಪ್ತರ್ಷಿಗಳ ಸಮ್ಮುಖದಲ್ಲಿ ಶ್ರೀರಾಮನಿಗೆ ಹೇಳ್ತಾರೆ. ಹೇಳ್ತಾ ರಾಮನಿಗೆ ಇನ್ನೊಂದು ಮಾತು ಮುಂದುವರೆಸಿ ಹೇಳ್ತಾರೆ ಮಹರ್ಷಿ ವಾಲ್ಮೀಕಿಯವರು, ನೋಡಿ ನಿನಗೆ ಗೊತ್ತಿದೆ ಸೀತೆ ಪವಿತ್ರಳು ಅಂಥೇಳಿ. ಈಗಾಗಲೇ ಒಂದು ಸಾರಿ ಆ ಲಂಕೆಯಿಂದ ರಾವಣನ ಸಂಹಾರ ಆದಮೇಲೆ ಆಕೆಯನ್ನು ಅಗ್ನಿ ಪರೀಕ್ಷೆ ಮಾಡಿ ಆಕೆಯ ಪಾತಿವ್ರತ್ಯವನ್ನು ಟೆಸ್ಟ್ ಮಾಡಿದ್ದೆ. ಆದರೆ ಜನರ ಮಾತಿಗೆ ನೀನು ತಪ್ಪು ಅರ್ಥೈಸ್ಕೊಳ್ತಕ್ಕಂಥದ್ದು ಸೂಕ್ತ ಅಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ನಾನು ಈ ಸಂದರ್ಭವನ್ನು ಯಾಕೆ ಮೆನ್ಷನ್ ಮಾಡಿದೆ ಅಂತ ಹೇಳಿದ್ರೆ, ಮಹರ್ಷಿ ವಾಲ್ಮೀಕಿ ತನ್ನ ಬದುಕಿನಲ್ಲಿ ಎಂದೂ ಸಹ ದರೋಡೆಕೋರನಾಗಲಿ ಕೆಟ್ಟ ಕೆಲಸ ಮಾಡುವಂಥ ವ್ಯಕ್ತಿ ಆಗಲಿ ಅಲ್ಲ. ಮಹರ್ಷಿ ವಾಲ್ಮೀಕಿ ಒಬ್ಬ ಮಹಾನ್ ಯೋಧ, ಮಹಾನ್ ದಾರ್ಶನಿಕ, ಮಹಾನ್ ಕವಿ, ಮಹಾನ್ ಸಮಾಜ ಸುಧಾರಕ. ಈ ಎಲ್ಲ ಕಾರಣಗಳಿಂದ ಈಗ ಉದಾಹರಣೆಗೆ ಗಾಂಧೀಜಿಯವರ ಏನನ್ನ ಬಯಸಿದ್ರು? ಗಾಂಧೀಜಿಯವರು ರಾಮರಾಜ್ಯವನ್ನು ಬಯಸಿದ್ರು, ಗಾಂಧಿ ರಾಜ್ಯ ಬಯಸಲಿಲ್ಲ. ಬಹುಶಃ ನನಗೆ ಅನಿಸುತ್ತೆ ಗಾಂಧಿ, ಬಸವ, ಬುದ್ಧ, ಅಂಬೇಡ್ಕರ್ ಇನ್ನಿತರ ಯಾರು ಮಹಾನ್ ನಾಯಕರುಗಳು ದೇಶದಲ್ಲಿದ್ದಾರೆ, ಇವರೆಲ್ಲರ ವಿಚಾರಧಾರೆ ಜಾತಿರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು ಸಮಬಾಳು ಸಮಾನ ಅವಕಾಶದ ಸಮ ಸಮಾಜ. ಅದನ್ನ ಗಾಂಧೀಜಿಯವರು ಒಂದೇ ಮಾತಿನಲ್ಲಿ ಹೇಳಿದ್ರು, ಸ್ವಾತಂತ್ರ್ಯ ನಂತರ ನಾನು ಈ ದೇಶದಲ್ಲಿ ರಾಮರಾಜ್ಯವನ್ನ ಬಯಸ್ತೇನೆ. ಆ ರಾಮರಾಜ್ಯದ ಪರಿಕಲ್ಪನೆ ಗಾಂಧೀಜಿಯವರಿಗೆ ಮಹರ್ಷಿ ವಾಲ್ಮೀಕಿಯ ರಾಮಾಯಣದ ಮೂಲಕ ಸಿಕ್ಕಿರ್ತಕ್ಕಂಥದ್ದು. ಪ್ರಪಂಚದಲ್ಲಿ ಸುಮಾರು 390 ಭಾಷೆಗಳಲ್ಲಿ ರಾಮಾಯಣ ಇವತ್ತು ತರ್ಜುಮೆ ಆಗಿರ್ತಕ್ಕಂಥದ್ದಿದೆ. ಗಾಂಧೀಜಿಯವರು ಆ ಕನ್ಕ್ಲೂಷನ್ಗೆ ಯಾಕೆ ಬಂದರು? ಈ ಪ್ರಶ್ನೆ ನಾವು ಹಾಕೊಂಡಾಗ ಮಹರ್ಷಿ ವಾಲ್ಮೀಕಿ ಮೊದಲನೇದು ಬ್ರಹ್ಮ ನಾರದರಿಗೆ ರಾಮಾಯಣವನ್ನು ಹೇಳಿದ್ರಂತೆ. ನಾರದ ಬಂದು ತಪಸ್ಸು ಮಾಡ್ತಾ ಇದ್ದಂಥ ಮಹರ್ಷಿ ವಾಲ್ಮೀಕಿಗೆ ರಾಮಾಯಣವನ್ನು ಮಹರ್ಷಿ ವಾಲ್ಮೀಕಿ ನಾರದರನ್ನು ಕೇಳ್ತಾರೆ, ಈ ಪ್ರಪಂಚದಲ್ಲಿ, ಈ ವಿಶ್ವದಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ರಾಜ, ಎಲ್ಲ ಸದ್ಗುಣಗಳನ್ನು ಹೊಂದಿರತಕ್ಕಂಥ ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ ಅವರು ಹೇಳ್ತಾರೆ, ಇದ್ದಾರೆ. ಅಯೋಧ್ಯ ಏನು ಇದೆ, ಅಯೋಧ್ಯ ಪಟ್ಟಣ, ಅಯೋಧ್ಯ ರಾಜ್ಯದ ಯಾರು ರಾಜರಿದ್ದಾರೆ, ದಶರಥ ಮಹಾರಾಜ. ಆ ದಶರಥ ಮಹಾರಾಜನಿಗೆ ಮೂರು ಜನ, ಕೌಸಲ್ಯ, ಸುಮಿತ್ರ, ಕೈಕೆ. ಅವರ ಮಕ್ಕಳು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿದ್ದಾರೆ. ಅದರಲ್ಲಿ ಎಲ್ಲ ಸದ್ಗುಣಗಳನ್ನು ಹೊಂದಿರತಕ್ಕಂಥವನು ರಾಮ ಇದ್ದಾನೆ, ಹಾಗೆ ಅವರ ತಮ್ಮಂದಿರಿದ್ದಾರೆ. ಸೊ ಅದರ ಬಗ್ಗೆ ನೀವು ಬ್ರಹ್ಮ ಹೇಳಿರೋವಂಥ ರಾಮಾಯಣವನ್ನು ಅವರೇನು 1 ಲಕ್ಷ ಶ್ಲೋಕಗಳನ್ನು ಹೇಳಿದರು ಅಂತ. ಆದರೆ ಮಹರ್ಷಿ ವಾಲ್ಮೀಕಿ ಬರೆದಿರುವಂಥ ಶ್ಲೋಕಗಳು ಲಭ್ಯ ಇರುವಂಥದ್ದು 24,500 ಸರ್ಗಗಳು, 7 ಕಾಂಡಗಳಿದ್ದಾವೆ. ಸೊ ಇದರಲ್ಲಿ ಏನು ಹೇಳುತ್ತೆ, ನಾನು ಎಲ್ಲವನ್ನು ಆ ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನು ಬರೆದ ಮೇಲೆ ಆ ರಾಮಾಯಣವನ್ನು ಬರೆಯುವಂಥ ಸಂದರ್ಭದಲ್ಲಿ, ಪ್ರಚಲಿತವಾದಂಥ ಸಂದರ್ಭದಲ್ಲಿ ಹಾಗೆ ನಡೀತಾ ಇರುವಂಥದ್ದನ್ನೇ ಬರೀತಾ ಹೋಗಿರ್ತಕ್ಕಂಥದ್ದು ಅನ್ನೋದನ್ನು ವ್ಯಾಖ್ಯಾನಕಾರರು ಹೇಳ್ತಕ್ಕಂಥದ್ದು. ನೋಡಿ, ಮಹರ್ಷಿ ವಾಲ್ಮೀಕಿ ತನ್ನ ರಾಮಾಯಣದಲ್ಲಿ ಮೊದಲನೇದು ಈ ಒಂದು ಜಾತಿ ವ್ಯವಸ್ಥೆಯ ವಿರುದ್ಧ ಅಥವಾ ಮತೀಯ ವಿಚಾರಗಳ ವಿರುದ್ಧ ಒಂದು ಸಂದೇಶವನ್ನು ಕೊಡ್ತಕ್ಕಂಥದ್ದನ್ನು ಪ್ರಾರಂಭದಲ್ಲಿ, ಈಗ ಉದಾಹರಣೆಗೆ ಸೀತೆ ಯಾರು ಸೀತೆಗೆ ಜನ್ಮ ಕೊಟ್ಟಂಥವ್ರು, ಅವರ ನಿಜವಾದಂಥ ತಂದೆ ತಾಯಿಗಳು ಯಾರು, ಯಾರಿಗೂ ಗೊತ್ತಿಲ್ಲ. ಯಾರು ಸೀತೆಯ ಸಾಕು ತಂದೆ ಇದ್ದಾರೆ, ಜನಕ ಮಹಾರಾಜ, ಅವರು ಯಜ್ಞ ಮಾಡಲಿಕ್ಕೋಸ್ಕರ ಭೂಮಿಯನ್ನು ಹದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿಕ್ಕಂಥ ಮಗು. ಸೊ ಹಾಗಾಗಿ ನಾವು ವೈಜ್ಞಾನಿಕವಾಗಿ ನೋಡಿದಾಗ ಯಾವುದೇ ಮಗು ಸೃಷ್ಟಿಯಾಗಬೇಕಾದ್ರೆ ಗಂಡು ಹೆಣ್ಣಿನ ಅವಶ್ಯಕತೆ ಇರುತ್ತೆ. ಹಾಗಾದರೆ ಯಾರು ಆ ಗಂಡು ಹೆಣ್ಣು, ತಂದೆ ತಾಯಿ ಯಾರು? ಇದೊಂದು $1000 ಪ್ರಶ್ನೆ, ಇದಕ್ಕೆ ಉತ್ತರ ಸಿಗೋದಿಲ್ಲ, ಇನ್ನೂ ಸಿಕ್ಕಿಲ್ಲ, ಸಿಗೋದಕ್ಕೂ ಸಾಧ್ಯ ಇಲ್ಲ.
ಇನ್ನೂ ಸಿಕ್ಕಿಲ್ವಾ ಸರ್ ಅದಕ್ಕೆ?
ಸೊ ಸಾಕು ತಂದೆ ಜನಕ ಮಹಾರಾಜ. ಅದರ ಅರ್ಥ ಏನಪ್ಪ ಅಂದರೆ, ಸೀತೆಗೆ ಆಕೆಯ ನಿಜವಾದಂಥ ಜನ್ಮ ಕೊಟ್ಟಂಥ ತಂದೆ ತಾಯಿನೇ ಗೊತ್ತಿಲ್ಲದೆ ಇರಬೇಕಾದ್ರೆ ಆಕೆಯ ಜಾತಿ ಯಾವುದು ಅಂತ ಹೇಳಲಿಕ್ಕೆ ಸಾಧ್ಯ, ಆಕೆಯ ಧರ್ಮ ಯಾವುದು ಅಂತ ಹೇಳಲಿಕ್ಕೆ ಸಾಧ್ಯ? ಆದರೂ ಸಹ ಸೂರ್ಯ ಚಂದ್ರರು ಇರೋವರೆಗೂ ಸಹ ನಾವು ಯಾಕೆ ಸೀತೆಯನ್ನು ಆರಾಧ್ಯ ದೇವತೆಯಾಗಿ ಪೂಜಿಸ್ತೇವೆ, ಗೌರವಿಸ್ತೇವೆ ಅಂತಂದರೆ ಆಕೆಯ ಆದರ್ಶಗಳು, ಆಕೆಯಲ್ಲಿದ್ದಂಥ ಗುಣಗಳು, ಸದ್ಗುಣಗಳು ಅಂತ ಮನುಕುಲವನ್ನು ಸೃಷ್ಟಿ ಮಾಡತಕ್ಕಂಥ ಅದಕ್ಕೆ ಮಹರ್ಷಿ ವಾಲ್ಮೀಕಿ ಸುಮಾರು 7,000 ವರ್ಷಗಳಿಂದನೇ ಇವತ್ತು ಸಮಾಜಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ.
ಪೂಜೆ.
ಆದರೆ ನನಗೆ ಭಾಳ ನೋವಿನ ಸಂಗತಿ ಎಂದರೆ, ಯಾರು ಮಹರ್ಷಿ ವಾಲ್ಮೀಕಿಯ ವಂಶಸ್ಥರು ಅಂತ ಹೇಳ್ತಾರೆ, ಯಾರು ಮಹರ್ಷಿ ವಾಲ್ಮೀಕಿಯ ವಿಚಾರಧಾರೆಗಳಲ್ಲಿ ನಂಬಿಕೆ ಇಟ್ಟರೆ, ಬಹುತೇಕರು ವಾಲ್ಮೀಕಿ ವಿಚಾರಧಾರೆಗಳು ಏನು ಅಂತಲೇ ಗೊತ್ತಿಲ್ಲ. ಯಾರು ಸಹ ಬಹುತೇಕರು ರಾಮಾಯಣವನ್ನು ಓದೋದಿಲ್ಲ. ಅವ್ರು ಓದಿದರೆ ತಾನೇ ರಾಮಾಯಣದ ಮೂಲಕ ಅವರ ವಿಚಾರ. ಮೊನ್ನೆ ಮೊನ್ನೆವರೆಗೂ ಸಮಾಜದಲ್ಲಿ ಈ ಕಾವಿಧಾರಿಗಳಾಗಿರುವಂಥವ್ರೆ
ಹ್ಮ್.
ಅವರುಗಳು ಸಹ ಮಹರ್ಷಿ ವಾಲ್ಮೀಕಿ ಪೂರ್ವಾಶ್ರಮದಲ್ಲಿ ಹಾಗಾಗಿದ್ದ, ಹೀಗಾಗಿದ್ದ, ದರೋಡೆಕೋರನಾಗಿದ್ದ ಓದೋದಿಲ್ಲ. ಬಹುಶಃ ನಾನು ಇಷ್ಟೇ ಹೇಳ್ತೇನೆ, ಈ ವಿಶ್ವ ಕಂಡಂಥ ಅತ್ಯಂತ ಪರಿಪಕ್ವವಾದಂಥ ಎಲ್ಲ ಕ್ಷೇತ್ರಗಳಲ್ಲೂ, ವಿದ್ವತ್ನಲ್ಲಿ, ಶೌರತ್ವದಲ್ಲಿ, ವೈಜ್ಞಾನಿಕವಾಗಿ, ಮನುಷ್ಯತ್ವದಲ್ಲಿ, ಎಲ್ಲ ರೀತಿಯಲ್ಲಿ ಬಹುಶಃ ಪ್ರಪಂಚದಲ್ಲಿ ಮೊದಲನೆಯ ವಿಶ್ವವಿದ್ಯಾಲಯ ಕಾನ್ಸೆಪ್ಟ್. ಈಗ ಲವಕುಶರಿಗೆ 64 ವಿದ್ಯೆಗಳನ್ನು ಕಲಿಸಿದಂಥವ್ರು ಯಾರು? ರಾಮನಿಗೆ ಒಂದೊಂದು ಅಸ್ತ್ರವನ್ನು ಪಡಿಬೇಕಾದ್ರೆ ಒಬ್ಬೊಬ್ಬ ಋಷಿ ಹತ್ರ ಹೋಗ್ತಾರೆ. ವಿಶ್ವಾಮಿತ್ರ, ವಸಿಷ್ಠ, ಇನ್ನಿಬ್ಬರು ಅಂಥವ್ರು ಇಂಥವ್ರ ಹತ್ರ ಎಲ್ಲ ಹೋಗ್ತಾರೆ. ನಾವು ಯಾವುದಾದ್ರೂ ಡಿಗ್ರಿ ಪಡಿಬೇಕಾದ್ರೆ Bengaluru university, Mysuru university, Karnataka university, ಹಾಗೆ ಒಂದೊಂದು ಯೂನಿವರ್ಸಿಟಿನಲ್ಲಿ ಒಂದೊಂದು ಡಿಗ್ರಿ ಪಡ್ಕೊಂಡು ಬರೋದಕ್ಕೆ ಹೋಗ್ತೀವಿ. ಆದರೆ ಅವತ್ತು ಯಾರು ಸೀತೆಯ ಮಕ್ಕಳಾದಂಥ, ಬಹುಶಃ ಅವಳಿ ಜವಳಿ ಮಕ್ಕಳಿಗೆ ತಾತನ ಸ್ಥಾನದಲ್ಲಿ ನಿಂತು ಯಾವುದೇ ತೊಂದರೆ ಇಲ್ಲದೆ ಡೆಲಿವರಿ ಮಾಡಿಸಿದಂಥ ಕೀರ್ತಿ ರಾಮಲಕ್ಷ್ಮಣರಿಗೆ, ಸೀತೆ ಮತ್ತು ರಾಮನ ಮಕ್ಕಳಾದಂಥ ಲವಕುಶರಿಗೆ. ಯಾರಾದರೂ ಮಾಡಿದರೆ ಅದು ಮಹರ್ಷಿ ವಾಲ್ಮೀಕಿ ಆಶ್ರಮ. ಆ ಮಕ್ಕಳನ್ನು 64 ವಿದ್ಯೆಗಳಲ್ಲಿ, ಸಾಹಿತ್ಯ, ಸಂಗೀತ, ಧನುರ್ವಿದ್ಯೆ, ಕತ್ತಿ ವರಸೆ, ಎಲ್ಲ ವಿಚಾರಗಳಲ್ಲಿ ಯಾರು ಟೀಚರ್ಸು? ಮಹರ್ಷಿ ವಾಲ್ಮೀಕಿ. ಯಾರು ಒಂದು ಹಂತದಲ್ಲಿ ರಾಮ ಲಕ್ಷ್ಮಣರನ್ನೇ ಸೋಲಿಸುವಂಥ ಶಕ್ತಿಶಾಲಿಗಳಾದಂಥ ಲವಕುಶರಿಗೆ ಎಲ್ಲ ವಿದ್ಯೆಗಳನ್ನು ಕಲಿಸಿದಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಅದು ಮಹರ್ಷಿ ವಾಲ್ಮೀಕಿ. ಅದರಿಂದ ಏನು ಗೊತ್ತಾಗುತ್ತೆ ಅಂದರೆ ಮಹರ್ಷಿ ವಾಲ್ಮೀಕಿ ಬರೇ ಕವಿ ಅಷ್ಟೇ ಅಲ್ಲ, ದಾರ್ಶನಿಕ ಅಷ್ಟೇ ಅಲ್ಲ, ಮಹಾನ್ ಮಾನವತಾವಾದಿ, ಮಹಾನ್ ವಿಚಾರವಂತ, ಸಮಾಜ ಸುಧಾರಕ. ಸೊ ಹಾಗೆ ಸಮಾಜದ ಎಲ್ಲ ಮನುಷ್ಯನಲ್ಲಿ ಇರಬೇಕಾಗಿರುವಂಥ ಎಲ್ಲ ಗುಣಗಳನ್ನು ಹೊಂದಿದ್ದಂಥ ಮಹಾನ್ ಚೇತನ ಯಾರಾದರೂ ಇದ್ದರೆ, ಸಮಾಜ ಸುಧಾರಕರಾದರೆ ಅದು ಮಹರ್ಷಿ ವಾಲ್ಮೀಕಿ ಅನ್ನೋದನ್ನು ನಾವು ವಾಲ್ಮೀಕಿಯ ಜಯಂತಿಯ ಸಂದರ್ಭದಲ್ಲಿ ನಾವುಗಳು ಇದನ್ನು ನೆನೀಬೇಕಾಗುತ್ತೆ. ಸೊ ಈ ವಿಚಾರದ ದಾರಿಯಲ್ಲಿ ವಾಲ್ಮೀಕಿಯ ವಂಶಸ್ಥರು ಇರ್ಬೋದು, ವಾಲ್ಮೀಕಿಯ ವಿಚಾರಧಾರೆಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಯಾರೇ ಆದರೂ ಸಹ ಆ ದಾರಿಯಲ್ಲಿ ಹೋದಾಗ ಮಾತ್ರ ಮಹರ್ಷಿ ವಾಲ್ಮೀಕಿಗೆ ಗೌರವ ಕೊಡುವಂಥದ್ದು ಆಗುತ್ತೆ. ಇಲ್ಲ ಮಹರ್ಷಿ ವಾಲ್ಮೀಕಿಯ ವಂಶಸ್ಥರು ಅಂತ ಹೇಳಿ ಮಾಡಬಾರದ ಕೆಲಸಗಳನ್ನು ಲೂಟಿ ಹೊಡೆಯುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು, ಮತ್ತೊಂದು ಮಾಡುವಂಥದ್ರಿಂದ ಮಹರ್ಷಿ ವಾಲ್ಮೀಕಿಗೆ ಗೌರವ ಬರೋದಿಲ್ಲ. ಮಹರ್ಷಿ ವಾಲ್ಮೀಕಿಯ ಮಕ್ಕಳಾಗಿರುವಂಥವ್ರು ಇಡೀ ಸಮಾಜವನ್ನು ಉತ್ತಮ ಸ್ಥಿತಿಗೆ ಕೊಂಡೊಯ್ತಕ್ಕಂಥ ಆದರ್ಶಪ್ರಾಯವಾಗಿರ್ತಕ್ಕಂಥ ಗುಣಗಳನ್ನು ಮೈಗೂಡಿಸ್ಕೊಂಡಾಗ, ಆ ಗುಣಗಳನ್ನು ಮೈಗೂಡಿಸ್ಕೋಬೇಕಾದ್ರೆ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಸಹ ಬಹುಶಃ ನನಗೆ ಅನಿಸುತ್ತೆ ಮಹರ್ಷಿ ವಾಲ್ಮೀಕಿ ಬರೆದಿರ್ತಕ್ಕಂಥ ರಾಮಾಯಣದ ಪುಸ್ತಕವನ್ನು ಇಟ್ಕೋಬೇಕು. ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಆ ರಾಮಾಯಣವನ್ನು ಪ್ರತಿನಿತ್ಯನೂ ಸಹ ಪ್ರತಿ ಕುಟುಂಬದಲ್ಲಿ ಕನಿಷ್ಠ 10 ನಿಮಿಷನಾದರೂ ಪಾರಾಯಣ ಮಾಡಿದ್ರೆ ಬಹುಶಃ ಎಲ್ಲ ಜನಾಂಗಕ್ಕೆ, ಎಲ್ಲ ಜನರಿಗೂ ಸಹ ಉತ್ತಮವಾದಂಥ ಗುಣಗಳು ಬರಲಿಕ್ಕೆ ಸಾಧ್ಯತೆ, ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೇಳೋರು ಇಲ್ಲ, ಕೇಳೋರು ಇಲ್ಲ, ಮನಸ್ಸು ಬಂದಂತ ಇವತ್ತು ಹಣ ದುರ್ಬಳಕೆ ಆಗ್ತಾ ಇದೆ, ಅಭಿವೃದ್ಧಿಗೆ ಇವತ್ತು ಪೂರಕ ಆಗ್ತಾ ಇಲ್ಲ ಅನ್ನುವಂಥ ನೋವು ನನಗಿದೆ. ಬಹುಶಃ ಯಾರು ವಿದ್ಯಾವಂತರಿದ್ದಾರೆ, ಯಾರು ವಿಚಾರವಂತರಿದ್ದಾರೆ, ಸಂವಿಧಾನದತ್ತವಾಗಿ ನಮ್ಮ ವರ್ಗಕ್ಕೆ, ಅದು ಎಸ್ ಸಿಗಿರ್ಬೋದು, ಎಸ್ ಟಿಗಿರ್ಬೋದು, ಸಂವಿಧಾನದತ್ತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸಿಗ್ತಕ್ಕಂಥ ಹಣ ಏನಿದೆ ಅದನ್ನು ಬಳಸ್ಕೊಳ್ಳೋದ್ರ ಮೂಲಕ ಶಿಕ್ಷಣಕ್ಕೆ ಇರ್ಬೋದು, ವಿದೇಶಗಳಲ್ಲಿ ಶಿಕ್ಷಣ ಪಡೀತಕ್ಕಂಥದಕ್ಕೆ ಇರ್ಬೋದು, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥದಕ್ಕೆ ಇರ್ಬೋದು, ಅಥವಾ ಇಂಡಸ್ಟ್ರೀಸ್ ಮಾಡ್ತಕ್ಕಂಥದಕ್ಕೆ ಇರ್ಬೋದು, ಕೃಷಿ ಮಾಡ್ತಕ್ಕಂಥದಕ್ಕೆ ಇರ್ಬೋದು. ಸೊ ಈ ರೀತಿಯ ಎಲ್ಲ ವಿಚಾರಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸೌಲಭ್ಯಗಳನ್ನು ಪಡೀತಕ್ಕಂಥದಕ್ಕೆ ನಮ್ಮ ಸಮಾಜದ ಎಲ್ಲ ಯುವಕ ಯುವತಿಯರು ಬಳಸ್ಕೊಳ್ತಕ್ಕಂಥದ್ದಾಗಬೇಕು. ಆದರೆ ಈ ಸಂದರ್ಭದಲ್ಲಿ ನಾನು ಒಂದೇ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಸಮಾಜದವರು ಒಡಿಬಡಿ ಸಂಸ್ಕೃತಿಯವರಾಗಬಾರದು. ನಮ್ಮ ಈ ವಾಲ್ಮೀಕಿ ಸಮಾಜದವರು ಏನಾದರೂ ಇದ್ದರೆ, ಮಹರ್ಷಿ ವಾಲ್ಮೀಕಿ ಮೇಲೆ ನಂಬಿಕೆ ಇದ್ದರೆ, ಒಡಿ ಬಡಿ ಸಂಸ್ಕೃತಿಯನ್ನು ಬಿಟ್ಟು ಲೇಖನಿ ಸಂಸ್ಕೃತಿಯನ್ನು, ವೈಚಾರಿಕ ಸಂಸ್ಕೃತಿಯನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ಮಹರ್ಷಿ ವಾಲ್ಮೀಕಿ ಬಯಸಿದಂಥ ಸ್ವಸ್ಥ ಸಮಾಜವನ್ನು, ರಾಮರಾಜ್ಯವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಯುವಕರು, ಯುವತಿಯರು, ವಿಚಾರವಂತರು ಸಾಗಬೇಕು ಅಂತೇಳಿ ಅತ್ಯಂತ ವಿನಮ್ರವಾಗಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಸರ್, ಮಹರ್ಷಿ ವಾಲ್ಮೀಕಿ ಜಯಂತಿ ಈಗ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೇಯ್ನು ನಿಮ್ಮದು ಒಂದು ಕಾಂಟ್ರಿಬ್ಯೂಷನ್ ಜಾಸ್ತಿನೇ ಇದೆ. ಇದ್ರ ಬಗ್ಗೆ ಹೇಳೋದಾದರೆ ಸರ್?
ನೋಡಿ, ಮಹರ್ಷಿ ವಾಲ್ಮೀಕಿ ಅದು ಒಂಥರ ಜಯಂತಿ ಒಂದೇ ದಿವಸಕ್ಕಲ್ಲ, ನನ್ನ ಪ್ರಕಾರ ಅದು ನಿತ್ಯ ನಿರಂತರ. ಎಸ್, ಮಹರ್ಷಿ ವಾಲ್ಮೀಕಿಯ ಜಯಂತಿಯನ್ನು ಸರ್ಕಾರಿ ಹಾಲಿಡೇ ಅಂಥೇಳಿ ಯಡಿಯೂರಪ್ಪನವರ ಅವಧಿನಲ್ಲಿ ಹಾಲಿಡೇ ಡಿಕ್ಲೇರ್ ಮಾಡಿ ನಾನು ಅದಕ್ಕೆ ಅವರನ್ನು ಅಭಿನಂದಿಸ್ತೇನೆ. ನಮ್ಮನ್ನು ಎಸ್ ಟಿಗೆ ಸೇರಿಸಲಿಕ್ಕೆ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರ ರೆಕಮೆಂಡ್ ಮಾಡಿತ್ತು, ಅವರನ್ನು ಅಭಿನಂದಿಸಬೇಕು. ಇದನ್ನು ಕೇಂದ್ರ ಸರ್ಕಾರದಲ್ಲಿ ಅಪ್ರೂವ್ ಆಗಲಿಕ್ಕೆ ಚಂದ್ರಶೇಖರರು, ದೇವೇಗೌಡರು ಇನ್ನಿತರರು ಕಾರಣರಾಗಿದ್ದಾರೆ, ಅವರನ್ನು ಅಭಿನಂದಿಸ್ತೇನೆ. ಅಂತಿಮವಾಗಿ ಕಾನೂನು ಮಾಡಲಿಕ್ಕೆ ನರಸಿಂಹರಾಯರ ಸರ್ಕಾರ ಕಾರಣ ಆಗಿರೋದ್ರಿಂದ ಕಾಂಗ್ರೆಸ್ಸಿನ ನಾಯಕತ್ವಕ್ಕೂ ಸಹ ನರಸಿಂಹರಾಯರಿಗೆ ಅಭಿನಂದಿಸ್ತೇನೆ. ಅಷ್ಟೇ ಅಲ್ಲ, ಇವತ್ತು ನಮ್ಮ ವಿಧಾನಸೌಧದ ಮುಂದೆ ಗಾಂಧೀಜಿಯವರ ಸ್ಟ್ಯಾಚ್ಯೂಗೆ ಹೂನಾರ ಹಾಕಿ 2015ರಲ್ಲಿ ನಾನು ಸಿದ್ದರಾಮಯ್ಯನವರು ಹೋಗ್ಬೇಕು, ನಾನು ಸಿದ್ದರಾಮಯ್ಯನವರು ಒಟ್ಟಿಗೆ ವಿರೋಧ ಪಕ್ಷದ ನಾಯಕರಾಗಿದ್ದಂಥವ್ರು. 2008, 9, 10ರಲ್ಲಿ ನಾನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಅವರು ಖರ್ಗೆ ಸಾಹೇಬರು 2008ರಲ್ಲಿ ಅಸೆಂಬ್ಲಿಯ ವಿರೋಧ ಪಕ್ಷದ ನಾಯಕರಾಗಿದ್ದರು. ಸೊ ನಂತರ ಸಿದ್ದರಾಮಯ್ಯನವರು ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು, ನಾನು ವಿಧಾನ ಪರಿಷತ್ನಲ್ಲಿ ಕಂಟಿನ್ಯೂ ಆಗಿ. ಆ ಸಂದರ್ಭದಲ್ಲಿ ನನ್ನ ಅವರ ಸ್ನೇಹ 40 ವರ್ಷಗಳು. ಸೊ ಆ ಹಿನ್ನೆಲೆಯಲ್ಲಿ ಒಂದು ಸಾರಿ ಗಾಂಧೀಜಿಯವರ ಸ್ಟ್ಯಾಚ್ಯೂಗೆ ಹಾರ ಹಾಕಿ ಹೋಗಬೇಕಾದ್ರೆ, ಸೊ ಜನಾರ್ದನ್ ಹೋಟೆಲಲ್ಲಿ ದೋಸೆ ತಿನ್ನಕ್ಕೆ ಹೋಗೋಣ ಅಂತ ಹೇಳಿದಂಥ ಸಮಯದಲ್ಲಿ ನಾನು ಹೇಳಿದೆ, ನೋಡಿ ಗಾಂಧೀಜಿಯವರಿಗೆ ಯಾರಾದರೂ ಗುರುಸ್ಥಾನದಲ್ಲಿದ್ದಾರೆ ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿ. ಹಾಗಾಗಿ ರಾಮರಾಜ್ಯದ ಪರಿಕಲ್ಪನೆಯನ್ನು ಗಾಂಧೀಜಿಯವರು ಹೇಳಿದ್ರು. ದಯಮಾಡಿ ಗಾಂಧೀಜಿಯವರಿಗೆ ಇಲ್ಲೊಂದು ಸ್ಟ್ಯಾಚ್ಯೂ ಹಾಕ್ಲಿಕ್ಕೆ ಜಾಗ ಕೊಟ್ಟಿದ್ದೀರಿ, ಮಹರ್ಷಿ ವಾಲ್ಮೀಕಿಗೆ ಒಂದು ಜಾಗ ಬೇಕು ಅಂದಾಗ ನಾನು ಅವರು ಒಂದು 2 ರೌಂಡ್ ವಿಧಾನಸೌಧ ಹಾಕಿ ಅಂತಿಮವಾಗಿ ಒಂದು ಈಗೇನು ಶಾಸಕರ ಭವನದ ಮುಂದೆ ಇರತಕ್ಕಂಥ ಜಾಗವನ್ನು ತೀರ್ಮಾನ ಮಾಡಿ ಅಲ್ಲಿ ವಾಲ್ಮೀಕಿ ಸ್ಟ್ಯಾಚ್ಯೂವನ್ನು ಹಾಕಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ಸ್ಟ್ಯಾಚ್ಯೂ ಹಾಕಿರುವಂಥದ್ದು ಕೇವಲ ತೋರುಗಾಣಿಕೆಗಲ್ಲ. ಮಹರ್ಷಿ ವಾಲ್ಮೀಕಿ ತನ್ನ ರಾಮಾಯಣದ ಮೂಲಕ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು ಸಮಬಾಳು ಸಮಾನ ಅವಕಾಶದ ಸಮಾಜ ಆಗಬೇಕು ಅನ್ನೋದು ಪ್ರತಿನಿತ್ಯ ಎಲ್ಲ ಶಾಸಕರುಗಳಿಗೆ, ಎಲ್ಲ ಮಂತ್ರಿಗಳಿಗೆ ನೆನಪಾಗಬೇಕು ಅಂಥೇಳಿ ಅಲ್ಲಿ ವಾಲ್ಮೀಕಿ ಸ್ಟ್ಯಾಚ್ಯೂ ಮತ್ತು ಅದರ ಪರಿಸರದಲ್ಲೇ ವಾಲ್ಮೀಕಿ ತಪೋವನ, ಸುಮಾರು 2-2.5 ಎಕರೆಯಷ್ಟು ಇವತ್ತು ಅಲ್ಲಿ ವಾಲ್ಮೀಕಿ ತಪೋವನ ಇದೆ. ಇದನ್ನು ನೋಡೋದ್ರ ಮೂಲಕ ಎಲ್ರಿಗೂ ಸಹ ವಿಧಾನಸೌಧಕ್ಕೆ ಹೋಗುವಂಥವ್ರು ಬರುವಂಥವ್ರು ಅವರೆಲ್ಲರೂ ಸಹ ಮಹರ್ಷಿ ವಾಲ್ಮೀಕಿಯನ್ನು ನೆನೆಯೋದ್ರ ಮೂಲಕ, ವಾಲ್ಮೀಕಿಯ ವಿಚಾರಧಾರೆಗಳನ್ನು ಮೈಗೂಡಿಸ್ಕೊಳ್ಳೋದ್ರ ಮೂಲಕ, ಸೊ ಅಲ್ಲಿ ಇವತ್ತು ಶಾಶ್ವತವಾಗಿ ವಿಧಾನಸೌಧ ಇರುವವರೆಗೂ ಸಹ ಶಾಶ್ವತವಾಗಿ ಅದೇ ರೀತಿಯಲ್ಲಿ ನಾನು ಇನ್ನಿತರ ರೇವಣ್ಣ ಇನ್ನಿತರರು ಸಿದ್ದರಾಮಯ್ಯನವರ ಅವರ ಅಪ್ಪಣೆಯ ಮೇರೆಗೆ ಅಥವಾ ಅವರ ಅವಕಾಶ ಕೊಟ್ಟಂಥ ಹಿನ್ನೆಲೆಯಲ್ಲಿ ಅಲ್ಲಿ ಕನಕದಾಸರದ ಸ್ಟ್ಯಾಚ್ಯೂನು ಸಹ ಹಾಕ್ಸಿರ್ತಕ್ಕಂಥದ್ದಿದೆ. ಸೊ ಹಾಗಾಗಿ ಸಮಾಜದಲ್ಲಿ ಬದಲಾವಣೆ ತರತಕ್ಕಂಥದ್ದಕ್ಕೆ ಅಷ್ಟೇ ಕೃಷ್ಣ ಅವರ SM Krishna ಅವರ ಆಡಳಿತದ ಅವಧಿನಲ್ಲಿ ಹಂಪೆ ಯೂನಿವರ್ಸಿಟಿನಲ್ಲಿ ಒಂದು ವಾಲ್ಮೀಕಿ ಅಧ್ಯಯನ ಪೀಠವನ್ನು ಮಾಡಿಸಿದ್ದೇವೆ.
ಸರ್, ಇಷ್ಟೊತ್ತು ನಮಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಬಗ್ಗೆ, ಅವರ ಆದರ್ಶಗಳ ಬಗ್ಗೆ ತುಂಬ ಚೆನ್ನಾಗಿ ಈಗಿನ ಯುವ ಜನಾಂಗ ಹೇಗಿರಬೇಕು ಮತ್ತು ಅನುದಾನಗಳು ಸಿಗ್ತಾ ಇದ್ದರೆ ಅದನ್ನು ಹೇಗೆ ಅಳವಡಿಸ್ಕೋಬೇಕು, ಉಪಯೋಗಿಸ್ಕೋಬೇಕು ಅನ್ನೋದನ್ನು ಬಹಳ ಕಟುವಾಗಿ ಅಂದರೆ ಹೇಳಿದ್ದೀರಾ. ಅದನ್ನು ನಾವು ಜನಗಳು ಅರ್ಥ ಮಾಡ್ಕೊಂಡು, ಸಮುದಾಯದವರು ಅರ್ಥ ಮಾಡ್ಕೊಂಡು ಬಳಸ್ಕೋಬೇಕು. ಸರ್, ಈಗಿನ ಒಂದು ಯುವ ಜನತೆ ಯಾವ ರೀತಿ ಆದರ್ಶಗಳನ್ನ ಪಾಲನೆ ಮಾಡ್ಕೋಬೇಕು ಅಂತ ಒಂದು ಎರಡೆರಡು ಲೈನಲ್ಲಿ ಹೇಳೋದಾದರೆ ಸರ್.
ನೋಡಮ್ಮ, ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾರು ಮಹರ್ಷಿ ವಾಲ್ಮೀಕಿ ಹೆಸರು ಹೇಳ್ತಾರೆ ಅವರು ಮೊದಲು ಈ ಹಿಂಸೆ ಒಡಿಬಡಿ ಸಂಸ್ಕೃತಿಯನ್ನು ಬಿಡಬೇಕು. ಏನಿದ್ರೂ ಲೇಖನಿ ಸಂಸ್ಕೃತಿಯನ್ನು ಮೈಗೂಡಿಸ್ಕೋಬೇಕು. ನಾನು ಅನ್ನೋದನ್ನು ಬಿಟ್ಟು ನಾವು ಅನ್ನುವಂಥ ಪ್ರವೃತ್ತಿಯನ್ನು ಮೈಗೂಡಿಸ್ಕೋಬೇಕು. ಸೊ ಇದನ್ನು ಮೈಗೂಡಿಸ್ಕೊಳ್ಳುವಂಥದ್ರ ಮೂಲಕ ವೈಚಾರಿಕತೆ ಹಿನ್ನೆಲೆಯಲ್ಲಿ ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಸಮಾಜಮುಖಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಗಾಂಧೀಜಿಯವರಿಗಾಗಲಿ ಅಥವಾ ಅದರಲ್ಲೂ ನಮ್ಮ ವಂಶಜನಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಗಾಗಲಿ ಅವರಿಗೆ ಗೌರವ ಕೊಟ್ಟಂತಾಗುತ್ತೆ, ಅವರ ಆದರ್ಶಗಳಿಗೆ ನಾವು ಗೌರವ ಕೊಟ್ಟಂತಾಗುತ್ತೆ. ಅವರು ಬಯಸಿದಂಥ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು ಸಮಬಾಳು ಸಮಾನ ಅವಕಾಶದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇದೆ. ಬೇರೆಯವರು ಯಾರ್ಯಾರೋ ಏನೇನೋ ಮಾತನಾಡ್ತಾರೆ, ಆದರೆ ಈ ಸಮಾಜಕ್ಕೆ ತ್ರೇತಾಯುಗದಿಂದ ಹಿಡಿದು ಇಲ್ಲಿವರೆಗೂ ಮಹರ್ಷಿ ವಾಲ್ಮೀಕಿಯ ವಂಶಜರ ಕೊಡುಗೆ ಇವತ್ತಿದೆ. ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಹೇಳಬೇಕು ಅಂತಂದರೆ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದಂಥವ್ರು ಯಾರು? ಸುರಪುರದ ಪಾಳ್ಯಗಾರರು, ಅಲಗಲಿ ಬೇಡ್ರು, ವೀರ ಸಿಂಧೂರ ಲಕ್ಷ್ಮಣ. ಇಷ್ಟೇ ಅಲ್ಲ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಸುಮಾರು 77 ಪಾಳೆ ಪಟ್ಟಣಗಳನ್ನು ಕಟ್ಟಿ ರಾಜ್ಯದಲ್ಲಿ ಸುಮಾರು 42 ಸಣ್ಣ ನೀರಾವರಿ ಇಲಾಖೆಗೆ ಬರುವಂಥ ಕೆರೆಗಳಿದ್ದಾವೆ. ಅದರಲ್ಲಿ 24,000 ಕೆರೆಗಳು ಯಾರಾದರೂ ಕಟ್ಟಿದರೆ ಅದು ಪಾಳೆಗಾರ. ಈ ರಾಜ್ಯದಲ್ಲಿ ಸಾಲು ಮರಗಳನ್ನು ಹಾಕದಂಥವ್ರು ಯಾರಾದರೂ ಇದ್ದರೆ, ಕಲ್ಯಾಣಿಗಳನ್ನು, ದೇವಸ್ಥಾನಗಳನ್ನು, ರಸ್ತೆಗಳನ್ನು, ಗೋಪುರಗಳನ್ನು, ಕೋಟೆ ಕೊತ್ತಲಗಳನ್ನು ಕಟ್ಟಿದವರು ಯಾರಾದರೂ ಇದ್ದರೆ ಅದು ನಾಯಕ ಸಮಾಜ, ವಾಲ್ಮೀಕಿ ಸಮಾಜ. ಈಗ ಊರಿಗೊಬ್ಬ ತಲ್ವಾರ್ ಅಂತ ಇರ್ತಾನೆ. ತಲ್ವಾರ್ ಅಂತಂದರೆ ಕತ್ತಿ, ಕತ್ತಿ ಹಿಡಿದು ಊರನ್ನು ರಕ್ಷಣೆ ಮಾಡುವಂಥವ್ನು ಯಾವನಾದರೂ ಇದ್ದರೆ ಅದು ಈ ಸಮಾಜದವರು. ಈ ಸಮಾಜ ಒಂದು ಕಾಲಘಟ್ಟದಲ್ಲಿ ಮಾತು ಕೊಟ್ಟರೆ ಆ ಮಾತಿನ ಮೇಲೆ ನಿಲ್ಲುವಂಥ ಸಮಾಜ. ಈಗಿನ ಕೆಲವರಿದ್ದಾರೆ ಕುಡಿದು ಕುಪ್ಪಳಿಸಿ ಹಣಕ್ಕೋ ಇನ್ನೊಂದಕ್ಕೋ ಎಂಡಕ್ಕೋ ದಾರಿ ತಪ್ಪುವಂಥವ್ರು ಇದ್ದಾರೆ. ಆದರೆ ಇತಿಹಾಸದ ಕಾಲಘಟ್ಟದಲ್ಲಿ ಈ ಸಮಾಜದ ತನ್ನದೇ ಆಗಿರುವಂಥ ಪರಂಪರೆ, ಹಿನ್ನೆಲೆ, ಇತಿಹಾಸ. ಸೊ ಈ ಹಿನ್ನೆಲೆ ಇತಿಹಾಸ ಇರತಕ್ಕಂಥ ಈ ಸಮಾಜದ ಯುವಕರು ಆ ಇತಿಹಾಸವನ್ನು ಅರ್ಥ ಮಾಡಿಕೊಂಡು, ಮಹರ್ಷಿ ವಾಲ್ಮೀಕಿಯ ಸಂದೇಶವನ್ನು ಅರ್ಥ ಮಾಡಿಕೊಂಡು ಸಮಾಜಮುಖಿಯಾಗಿ ಉತ್ತಮ ಸಮಾಜವನ್ನು ಕಟ್ಟುವಂಥದ್ರಲ್ಲಿ ಮುಂಚೂಣಿಯಲ್ಲಿ ಇರಬೇಕಾಗಿರುವಂಥದ್ದು ಈ ಸಮಾಜ. ಆದರೆ ಇವತ್ತೇನಾಗಿದೆ, ಅನ್ಫಾರ್ಚುನೇಟ್ಲಿ ಈ ಸಮಾಜ ಮುಂಚೂಣಿಯಲ್ಲಿರೋದು ಬಿಟ್ಟು ಕೊನೆಗೆ ಎಂಡಿಗೆ ಬರ್ತಾ ಇದೆ. ಅದು ಆಗಬಾರ್ದು. ಅದು ಆಗಬಾರ್ದು ಅನ್ನೋ ಆಗಿದ್ರೆ ಮೊದಲನೆಯದು ಈ ಸಮಾಜದ ಯಾರು ನಾಯಕತ್ವವನ್ನು ವಹಿಸ್ತಕ್ಕಂಥ ರಾಜಕೀಯ ವ್ಯವಸ್ಥೆನಲ್ಲಿರ್ಬೋದು, ಸಾಮಾಜಿಕ ವ್ಯವಸ್ಥೆನಲ್ಲಿರ್ಬೋದು, ಧಾರ್ಮಿಕ ವಿಚಾರದಲ್ಲಿ ಇರಬಹುದು, ಅವರಲ್ಲಿ ವೈಚಾರಿಕತೆ ಇರುವಂಥ, ಪ್ರಾಮಾಣಿಕತೆ ಇರುವಂಥ, ತತ್ವನಿಷ್ಠ ರಾಜಕಾರಣ ಮಾಡ್ತಕ್ಕಂಥ, ತತ್ವನಿಷ್ಠ ಬದುಕನ್ನು ರೂಪಿಸ್ಕೊಳ್ತಕ್ಕಂಥ, ಮಹರ್ಷಿ ವಾಲ್ಮೀಕಿಯ ಸಂದೇಶಗಳ ಹಿನ್ನೆಲೆಯಲ್ಲಿ ಬದುಕನ್ನು ರೂಪಿಸ್ಕೊಂಡಿರುವಂಥವರಿಗೆ ಹೆಚ್ಚು ಮಾನ್ಯತೆ ಸಿಕ್ಕಿದ್ರೆ ಬಹುಶಃ ನನಗನ್ಸುತ್ತೆ ಸಮಾಜದಲ್ಲಿ ಈ ಸಮಾಜ ಮತ್ತೊಮ್ಮೆ ಉತ್ತುಂಗ ಶಿಖರಕ್ಕೆ ಹೋಗುವಂಥ ಅವಕಾಶಗಳು ಇದಾವೆ. ಆ ದಿಕ್ಕಿನಲ್ಲಿ ಯುವಕರು ಯುವತಿಯರು ಚಿಂತನೆ ಮಾಡಲಿ. ಒಂದು ವಾಲ್ಮೀಕಿ ಅಂತ ಹೇಳಿದ್ರೆ ಕೇವಲ ಒಂದು ಜಾತಿ ಆಗಬಾರ್ದು. ವಾಲ್ಮೀಕಿಯ ವಿಚಾರಧಾರೆಗಳಲ್ಲಿ ಯಾರೆಲ್ಲ ಸಮಾಜದವರು ನಂಬಿಕೆ ಇಟ್ಟಿದ್ದಾರೋ ಅವರೆಲ್ಲರೂ ಸಹ ವಾಲ್ಮೀಕಿಯ ಮಕ್ಕಳು ಅನ್ನುವಂಥ, ಅದನ್ನೇ ವಸುದೈವ ಕುಟುಂಬಕಂ, ಅದನ್ನೇ ರಾಮರಾಜ್ಯದ ಪರಿಕಲ್ಪನೆ ಅಂತ ಹೇಳ್ತಕ್ಕಂಥದ್ದು. ಆ ದಿಕ್ಕಿನಲ್ಲಿ ಚಿಂತನೆ ಸಾಗಿದಾಗ ಮಾತ್ರ ಸೊ ಎಲ್ಲ ವಿಚಾರಗಳ ಮಹರ್ಷಿ ವಾಲ್ಮೀಕಿಯ ವಿಚಾರಧಾರೆಗಳಿಗೆ ಮತ್ತು ಅವರ ಅನುಯಾಯಿಗಳಿಗೆ, ಅವರ ಕುಟುಂಬದವರು ಯಾರಿದ್ದಾರೆ ಅಥವಾ ಅವರ ಪರಂಪರೆಯಿಂದ ಬಂದಂಥವರಿದ್ದಾರೆ, ಅವರೆಲ್ಲರಿಗೂ ಸಹ ಗೌರವ ಬರಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಹೇಳಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.